ಮೈಸೂರು ಕೊಡಗು ಸಂಸದ Pratap Simha ಗೆ ಈ ಬಾರಿ bjp ಟಿಕೆಟ್ ಸಿಗೋದಿಲ್ವಾ ಅಂತ ಭೀತಿ ಏನಾದರೂ ಕಾಡ್ತಾ ಇದೆಯಾ ಅಂದ್ರೆ ಹೌದು.
ನಾನು ಇವಾಗ ಹೇಳ್ಬಿಡ್ತೀನಿ, ನನ್ನನ್ನು ಮ್ಯಾಚ್ ಮಾಡೋಕ್ಕೆ ಯಾರಿಗೂ ಆಗಲ್ಲ. ನಾನು ಒಬ್ಬ ಜರ್ನಲಿಸ್ಟಾಗಿ ಬಂದವ ನಾನು. ಹಾಗಾಗಿ ಒಬ್ಬ ಜರ್ನಲಿಸ್ಟು ಕಮ್ ಪಾಲಿಟಿಷಿಯನ್ ನಾನು. ಹಾಗಾಗಿ ನನ್ನ ಕೆಲಸನ ಯಾರ ಕೈಲೂ ಮ್ಯಾಚ್ ಮಾಡೋಕ್ಕಾಗಲ್ಲ. ಇದ್ರ ಆಚೆಗೆ ರಾಜಕಾರಣದಲ್ಲಿ ದ್ವೇಷ ಅಸೂಯೆಗಳು ಜಾಸ್ತಿ ಇರ್ತವೆ. ಏನೇ ಆದರೂ ನನಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಆ ತಾಯಿ ಚಾಮುಂಡಿಯಲ್ಲಿ ಅಚಲವಾದಂಥ ವಿಶ್ವಾಸ ಇಟ್ಟಿದ್ದೀನಿ. ಈಗ ನಮ್ಮನ್ನು ಯಾರು ನಮ್ಮ ಬಗ್ಗೆ ಅಸೂಯೆ ಇಟ್ಕೊಂಡಿದ್ರೆ ಅಂತ ತಿಳ್ಕೊಳ್ಳಿ, ಪ್ರೀತಿಸುವಂಥವರ ಹಾರೈಕೆನೂ ಭಾಳ ದೊಡ್ಡದಿರುತ್ತೆ. ಹಾಗೆ ದೇಶಕ್ಕೆ ಮೋದಿ ಬೇಕು ಅಂತ ಕೋಟ್ಯಾಂತರ ಜನ ಹಾರೈಕೆಯನ್ನು ಅವರು ಆಶೀರ್ವಾದ ಮಾಡ್ತಿರ್ಬೇಕಾದ್ರೆ ಅವ್ರ ಹಾರೈಕೆಯ ಮುಂದೆ, ಅವರ ಆಶೀರ್ವಾದದ ಮುಂದೆ ಯಾರೋ ಒಂದಷ್ಟು ಜನರ ಅಸೂಯೆ ಶಾಪ ತಟ್ಟೋದಿಲ್ಲ. ಹಾಗೆ ಕೊಡಗು ಮೈಸೂರು ಜನರ ಅವರ ಹಾರೈಕೆ, ಅವರ ಆಶೀರ್ವಾದದ ಮುಂದೆ ಇದ್ಯಾವುದು ನಿಲ್ಲಲ್ಲ ಅಂತ ನನಗೆ ಖಚಿತವಾದ ವಿಶ್ವಾಸ ಇದೆ. ನಾನು ತಾಯಿ ಚಾಮುಂಡಿಯ ಪರಮ ಭಕ್ತ. ಆ ತಾಯಿ ನನ್ನನ್ನು ಕೈ ಬಿಡಲ್ಲ ಅಂತ ನನಗೆ ವಿಶ್ವಾಸ ಇದೆ. ಇವತ್ತು ಮೈಸೂರು ಹುಲಿಗಳಿಗೆ ಫೇಮಸ್ ಇರ್ಬೋದು, ಆದರೆ ತಾಯಿ ಚಾಮುಂಡಿ ಏರಿರೋದು ಸಿಂಹವನ್ನು, ಆ ತನ್ನ ವಾಹನವನ್ನು ಅವಳು ಕೈ ಬಿಡಲ್ಲ. BJP ಕಾರ್ಯಕರ್ತರು ಖುಷಿ ಪಡುವಂಥ ಲೀಡರ್ ಯಾರು ಇತ್ತು ಅಂತಂದರೆ ಈ ಭಾಗದಲ್ಲಿ ನಾನೇ. ಯಾಕೆಂದರೆ ಪ್ರವೀಣ್ ಪೂಜಾರಿ ಮರ್ಡರ್ ಆದಾಗ ಅವನ ಕುಟುಂಬಕ್ಕೆ ಹೋಗಿ ಅವರಿಗೆ ಹಣವನ್ನು ಕೊಟ್ಟು ಅವ್ರದ್ದು ಬ್ಯಾಂಕಲ್ಲಿ ಅಕೌಂಟಲ್ಲಿ ಇಟ್ಬಿಟ್ಟು ನಾನು ಫಸ್ಟ್ ಟರ್ಮ್ MP ಇದ್ದೆ, ಮಾಡಿದವನು, ಆ ಕೆಲಸವನ್ನು ಮಾಡಿದವನು ನಾನು. ಕುಟುಂಬ ಮರ್ಡರ್ ಇರ್ಬೋದು, ನೆಂತವ್ರು ರಾಜು ಮರ್ಡರ್ ಇರ್ಬೋದು, ಅವ್ರ ಕುಟುಂಬಕ್ಕೆ ಸಹಾಯದ ವಿಚಾರನ ಮಾಡಿರೋ ನಾನು. ಬೆಂಗಳೂರಿನಲ್ಲಿ ಸಂತೋಷ್ ಮರ್ಡರ್ ಆದಾಗ ನನಗೆ ಹಮಾನ ಅವಾರ್ಡ್ ಬಂದಾಗ ಅವಾರ್ಡ್ ಏನು ಅಮೌಂಟ್ ಬಂದಿತ್ತು, ಅದನ್ನು ತಗೊಂಡೋಗಿ ಅವ್ರ ಮನೆ ಕೊಟ್ಟು ಬಂದಿರೋ ನಾನು. ಶಿವಮೊಗ್ಗದಲ್ಲಿ ಹರ್ಷ ಮರ್ಡರ್ ಕೇಸ್ ಆದಾಗ ಹರ್ಷ ಮರ್ಡರ್ ಕೇಸ್ನೊಳಗಡೆ ಅವ್ರಿಗೆ ಅವ್ರ ಮನೆಯಲ್ಲಿ ಕುಟುಂಬ ಸ್ಥಿತಿ ಸರಿ ಇಲ್ಲ ಅಂತ ಗೊತ್ತಾದ ಮೇಲೆ ನಾನು ಒಬ್ಬರು ದಾನಿಗಳನ್ನ ಹಿಡಿದು ಅವ್ರ ಮನೆಗೆ ಹೋಗಿ 5 ಲಕ್ಷ ರೂಪಾಯಿ ಕೊಟ್ಟು ಬಂದಿದ್ದೀನಿ.
ಪ್ರತಿಯೊಂದು ಹಿಂದುತ್ವದ ವಿಚಾರ ಬಂದರೆ ನಾನು ನಿಂತಿದ್ದೀನಿ. ಈ ಭಾಗದಲ್ಲಿ ಹನುಮಾನ್ ಜಯಂತಿ ಅನ್ನೋದಿತ್ತು ಅಂತಂದರೆ ಇವತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೀತು ಅಂದರೆ ಅದಕ್ಕೆ Pratap Simha ಕಾರಣ ಇದ್ದಾನೆ. ಅದಕ್ಕೋಸ್ಕರ 2 ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡಿದ್ದೀನಿ ನಾನು. ನನ್ನನ್ನು ಹೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡಿದ್ದಾರೆ, ನನ್ನನ್ನು ಸಬ್ ಸ್ಟೇಷನ್ ಒಳಗಡೆ ಬೆಳಗಿಂದ ಸಂಜೆವರೆಗೂ ಕೊಳ್ಸಿದ್ದಾರೆ, ನನ್ನ ಮೇಲೆ ಕೇಸ್ ಹಾಕಿ ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ, ಎಲ್ಲದೂ ಮಾಡಿದ್ದೀನಿ. ಇವತ್ತು ಕ್ಯಾತ್ಮಾರ್ನಳ್ಳಿ ಒಂದು ಗಲಾಟೆ ಆಯಿತು ಅಂತ ಹೇಳಿದರೆ ಕಾಲ್ ಬರೋದು Pratap Simha ಗೆ, ನೀನು ಬರಬೇಕು ಅಣ್ಣ ಅಂತಾರೆ. ಊರಲ್ಲಿ ಯಾವುದೇ ಸಮಸ್ಯೆ ಆಗಲಿ Pratap Simha ನ್ ಕರೀತಾರೆ. ಯಾಕೆ ಗೊತ್ತಾ? Pratap Simha ರೂಲರ್ ಅಲ್ಲ, Pratap Simha ಕೆಲಸದವನು, ಕೆಲ್ಸಗಾರ. ಮೈಸೂರು ಜನ ಇಲ್ಲಿ ಭಾಳ ವರ್ಷಗಳಿಂದ ಇಲ್ಲಿ ನೋಡಿದ್ದಾರೆ ರೂಲರ್ಸನ್ನು ಕೂಡ. ಆದರೆ ಮೈಸೂರು ಜನಕ್ಕೆ ಬೇಕಾಗಿರೋದು ಕೆಲಸಗಾರ. ಕೆಲಸಗಾರನ್ನ ಅವರು ಕೈ ಹಿಡಿತಾರೆ ಅಂತ ನನಗೆ ವಿಶ್ವಾಸ ಇದೆ. ನನಗೆ ಬೇರೆ ಏನು ಕೇಳೋಕ್ಕಲ್ಲ. ಯಾರಿಗೆ ಮತ್ತು ಯಾರೋ ಒಬ್ರು ಟಿಕೆಟ್ ಕೇಳಬಾರ್ದು ಅಂತ ನಾನು ಹೇಳಕ್ಕೆ ನಾನ್ಯಾರು? ನಾನು ಪಕ್ಷದೊಳಗಡೆ ನಾನು ಟಿಕೆಟ್ ಕೇಳ್ಕೊಂಡೇ ಬಂದಿದ್ದು. ಪಕ್ಷ ನನ್ನ ಮೇಲೆ ಎಲ್ಲಿವರೆಗೂ ವಿಶ್ವಾಸ ಇಟ್ಟಿರ್ತದೆ, ಪಕ್ಷದ ಜೊತೆಗೆ ಎಲ್ಲಿವರೆಗೂ ಜನ ನನ್ನ ಮೇಲೆ ವಿಶ್ವಾಸ ಇರ್ತದೆ. ಪಕ್ಷ ವಿಶ್ವಾಸ ಇಟ್ಟು ಜನನೂ ಕೈ ಕೊಡಬಾರ್ದಲ್ವಾ? ಹಾಗಾಗಿ ಇವತ್ತು ಜನನೂ ನನ್ನ ಕೈ ಹಿಡಿಯೋಕ್ಕೆ ರೆಡಿ ಇದ್ದಾರೆ, ಪಕ್ಷನೂ ನನಗೆ ಯಾವುದೇ ಕಾರಣಕ್ಕೂ ಕೂಡ ನನ್ನನ್ನು ಕೈ ಬಿಡಲ್ಲ ಅಂತ.